ಕಾಂತಾರ ಹೇಗಿತ್ತು ಸರ್?
Super super.
ಏನ್ ಏನ್ ಇಷ್ಟ ಆಯ್ತು?
ಸೂಪರ್, ತುಂಬಾ ಇಷ್ಟ ಆಯ್ತು.
ಹೇಳಿ ಹೇಳಿ ಬ್ರೋ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಕಾಂತಾರ ಹೇಗಿತ್ತು ಸರ್?
ಸೂಪರ್, ಕೊಟ್ರೆ ಕಾಸಿಗೆ ಮೋಸ ಇಲ್ಲ. ಸೂಪರ್ ಆಗಿದೆ ಸರ್.
ಸರ್, ಹೇಳಿ ಹೇಗಿತ್ತು ಸರ್?
ಹೇಳಿ ಹೇಳಿ.
ಸೂಪರ್ ಆಗಿದೆ.
ಮೇಡಮ್, ಕಾಂತಾರ ಮೂವಿ ಹೇಗಿತ್ತು ಮೇಡಮ್?
ಹೇಳಿ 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 ಬ್ರೋ.
ಸರ್, ಹೇಗಿತ್ತು ಸರ್ ಕಾಂತಾರ? ಸರ್, ಹೇಗಿತ್ತು? ಹಾಗೆ ಬರ್ತಾ ಇದ್ದೀರಾ?
ಸರ್, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೂವಿ?
ಸೂಪರ್ ಆಗಿದೆ ಸರ್.
ಮ್ಯಾಮ್, ಹೇಗಿದೆ?
ಚೆನ್ನಾಗಿತ್ತು ಅಣ್ಣ, ಚೆನ್ನಾಗಿ.
ಬ್ರೋ, ಫಸ್ಟ್ ಹಾಫ್ ಇದೆ ಅಂದ್ರೆ ಸೆಕೆಂಡ್ ಹಾಫ್ ಎಲ್ಲ ಹೋಗ್ಬಿಟ್ಟಿದೆ.
ಓಕೆ.
ಅಜನೀಶ್ ಲೋಕನಾಥ್ ಮತ್ತು ರಿಷಬ್ ಶೆಟ್ಟಿ ಅವ್ರು ಪ್ರಾಣ ಕೊಟ್ಬಿಟ್ಟಿದ್ದಾರೆ ಸಿನಿಮಾಗೋಸ್ಕರ.
ಮ್ಯಾಮ್, ಹೇಗಿದೆ? ಹೇಳಿ ಹೇಳಿ ಮ್ಯಾಮ್, ಹೇಗಿದೆ?
ಚೆನ್ನಾಗಿತ್ತು.
Next level.
Bro, ಹೇಗಿದೆ?
ಚೆನ್ನಾಗಿದೆ.
ಸರ್, ಹೇಗಿತ್ತು ಕಾಂತಾರ ನೋಡಿದ್ರಲ್ಲ?
ಚಿತ್ರಾನ್ನ.
ಚೆನ್ನಾಗಿತ್ತು, ಒಂದ್ಸರಿ ನೋಡ್ಬೋದು.
ಬನ್ನಿ ಹೇಳಿ.
ಸೂಪರ್ ಅಣ್ಣ.
ಸರ್, ಹೇಗಿತ್ತು ಸರ್ ಕಾಂತಾರ?
ತುಂಬಾ ಚೆನ್ನಾಗಿತ್ತು. ತುಂಬಾ ಕನ್ನಡ ಮೂವಿಯಲ್ಲಿ is a very intelligent film, good.
Sir, ಹೇಗಿತ್ತು ಕಾಂತಾರ?
ಬ್ರೋ, ಹೇಳಿ.
Super super.
ಹೇಳಿ ಬ್ರೋ ಏನಾದ್ರು.
ಸೂಪರ್.
ಸೂಪರ್.
ಹೇಗಿತ್ತು ಸರ್?
ಸೂಪರ್ ಆಗಿದೆ, ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು, ನೋಡ್ಲೇಬೇಕು.
ಚೆನ್ನಾಗಿತ್ತು ತುಂಬಾ.
ತುಂಬಾ ಚೆನ್ನಾಗಿತ್ತು.
ಕಾಂತಾರ
ಹಾಯ್ ಮ್ಯಾಮ್, ಹೇಗಿದೆ ಮೂವಿ?
ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಎಲ್ಲ ಇಷ್ಟ ಆಯ್ತು. ಏನ್ ಇಷ್ಟ ಆಯ್ತು ಅಂದ್ರೆ ಕನ್ನಡ ಮೂವಿ ಇದೇ ತರ ಬರ್ಬೇಕು, ಇನ್ನು ಮೂವೀಸ್ ಇನ್ನು ಮೇಲೆ ಬೆಳಿಬೇಕು. ಸಕ್ಕತ್ತಾಗಿತ್ತು.
ಅಲ್ಲ, ಈ ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ಸೂಪರ್ ಆಗಿತ್ತು, ಅನ್ಎಕ್ಸ್ಪೆಕ್ಟೆಡ್, ಇಮ್ಯಾಜಿನ್ ಗಿಂತ ಜಾಸ್ತಿ. Thank
ಒಂದ್ ನಿಮಿಷ. ಓಕೆ, ಏನ್ ಹೇಳ್ತೀರಾ?
ಸರ್, ಹೇಗಿತ್ತು ಸರ್ ಕಾಂತಾರ?
ಮಾತ್ರ ಸೂಪರ್, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮ್ಯಾಮ್?
ಸೂಪರ್.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
First half okay, second half beautiful. Jai Rishab Shetty.
Bro, ಹೇಳಿ.
ಮಸ್ತ್ ಐತೆ ಬ್ರೋ ಫಿಲಮ್.
ಹಾ?
ಮಸ್ತ್ ಐತೆ ಫಿಲಮ್.
ಏನ್ ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಕ್ಯಾರೆಕ್ಟರ್ ಎಲ್ಲ ಮಸ್ತ್ ಐತೆ.
ಫಿಲಿಂ ಎಲ್ಲ ಚೆನ್ನಾಗಿತ್ತು.
ಹೇಳಿ ಹೇಳಿ ಬ್ರೋ, ಹೇಳಿ. ಆ, ಹೇಗಿದೆ ಮೂವಿ?
ಚೆನ್ನಾಗೈತೆ ಬ್ರೋ. ಸೂಪರ್ ಆಗೈತೆ.
ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು?
ದೈವದ ಬಗ್ಗೆ ಐತೆ.
ಓಕೆ.
ಸೊ ಚೆನ್ನಾಗೈತೆ, ಎಲ್ಲಾರು ನೋಡ್ಬೋದು. ಫ್ಯಾಮಿಲಿ.
ಮೂವಿ ಸಖತ್ತಾಗಿದೆ. ಆದಷ್ಟು ಬೇಗ ಕೆಜಿಎಫ್, ಬಾಹುಬಲಿ ದ- ದಾಖಲೆ ಮುರಿಯುವ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಫ್ಯಾಮಿಲಿ ನೋಡ್ಬೋದು. ಆದಷ್ಟು ಸಣ್ಣ ಹುಡುಗರನ್ನ ಕರ್ಕೊಂಬರೋದನ್ನ ಅವಾಯ್ಡ್ ಮಾಡಿ.
ಓಕೆ.
ತುಂಬಾ ಸಖತ್ತಾಗಿದೆ ಮೂವಿ ಮಾತ್ರ.
Thank you.
Super ಆಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
Divine energy.
Okay ma'am.
Amazing, ಮಾತಲ್ಲಿ ಹೇಳಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ.
ಏನ್ ಹೇಳ್ತೀರಾ?
ಸೂಪರ್.
ಮ್ಯಾಮ್, ಹೇಗಿದೆ ಮೂವಿ?
ತುಂಬಾ ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹೇಗಿದೆ?
ಬ್ರದರ್, ಸೂಪರ್ ಮೂವಿ ಬ್ರದರ್, ಬಹಳ ಮಸ್ತ್ ಐತ್ರಿ.
ಸೂಪರ್ ಸೂಪರ್ ಆಗಿದೆ. ಆಕ್ಟಿಂಗ್ ಮಾತ್ರ ತುಂಬಾ ಚೆನ್ನಾಗಿದೆ.
ಅಲ್ಲ, ಈ ತರ ಮೂವಿ ಬಂದು ತುಂಬಾ ವರ್ಷ ಆಗಿತ್ತು ಅಂತೀರಾ?
ಹ್ಞೂ, ಈ ತರ ಮೂವಿ ಬಂದು ತುಂಬಾ ವರ್ಷ ಆಯ್ತು. ಬಟ್ ಪಾರ್ಟ್ ತ್ರೀ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ಅದಕ್ಕೂ ವೇಟಿಂಗ್.
Thank you sir. ಹೇಳಿ.
ಚೆನ್ನಾಗಿದೆ ಸರ್.
ಸೂಪರ್ ಆಗಿದೆ, ಇನ್ನೊಂದ್ಸಲಿ ನೋಡಕ್ ಬರ್ಬೇಕು.
ಸೂಪರ್ ಅಣ್ಣ.
ಚೆನ್ನಾಗಿದೆ. ಬನ್ನಿ ಬ್ರೋ, ಹೇಳಿ.
ಸೂಪರ್ ಬ್ರೋ, ಚೆನ್ನಾಗಿದೆ.
ಅದ್ಭುತ.
Okay, ಹೇಳಿ ಹೇಗಿದೆ ಮೂವಿ?
ತುಂಬಾ ಚೆನ್ನಾಗಿದೆ.
ಮ್ಯಾಮ್, ಹೇಳಿ ಹೇಗಿದೆ? ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಸೂಪರ್, ದೈವ ಇಷ್ಟ ಆಯ್ತು.
Thank you.
ಹೇಗಿದೆ ಮೂವಿ?
ಬಲೆ ಚೆನ್ನಾಗೈತೆ ಕನ್ನಡ ಪಿಕ್ಚರು. ಬಹಳ ದಿನ ಆದ್ಮೇಲೆ ನಮ್ಮ ಶೆಟ್ರದು ಕನ್ನಡ ಸಿನಿಮಾದಾಗ ಬಹುಶಂತಾಗಿ ಬಂದಿದೆ ಕಣಪ್ಪಿ. ಅಲೇ, ಎಲ್ಲಾರು ನೋಡ್ರಪ್ಪ, ಬಹಳ ಚಂದಾಗೈತೆ ಪಿಕ್ಚರು. ನಮ್ಮ ಐಕ್ಳು ನಾವೆಲ್ಲ ಬಂದಿದ್ವಿ, ಬಯಲೆ ಚಂದಾಗೈತೆ. ಎಲ್ಲಾರು ಮನೆ ಮಕ್ಳೆಲ್ಲ ಬಂದು ಕೂತ್ಕೊಂಡ್ ಬಸಿ ಚಂದಾಗಿ ನೋಡಿ ಪಾಪ್ಕಾರ್ನ್ ತಿನ್ಕೊಂಡು ಎಂಜಾಯ್ ಮಾಡ್ರಪ್ಪ.
ಏನ್ ಇಷ್ಟ ಆಯ್ತು?
Worth watch, worth watch, ultimate ಆಗಿದೆ. ಬೆಂಕಿ ಬಿರುಗಾಳಿ.
ಬೆಂಕಿ ಬಿರುಗಾಳಿ.
Super super.
ಏನ್ ಇಷ್ಟ ಆಯ್ತು ಮೂವಿ?
ಭಯಾನಕ ಇದೆ.
ಮೂವಿಯಲ್ಲಿ ಏನ್ ಇಷ್ಟ ಆಯ್ತು?
Last mind mind blowing ಆಗಿದೆ.
Okay.
Mind blowing last scene.
Rukmi Rukmini ಬಗ್ಗೆ ಏನ್ ಹೇಳ್ತೀರಾ?
ಫಿಲಂ ಬಗ್ಗೆ ಅವನ ಜನ ದುಡ್ಡು ಕೊಟ್ಟಿದ್ದಕ್ಕೆ ಅವ್ನ್ ಭಯಾನಕ ಇದೆ.
ಓಕೆ.
ಫಸ್ಟ್ನೇ ಚಾಪ್ಟರ್ ಗಿಂತ ಇದು ಸೆಕೆಂಡ್ ಚಾಪ್ಟರ್ ಭಯಾನಕ ಇದೆ.
ಓಕೆ ಸರ್, ಹೇಳಿ, ಹೇಗಿದೆ ಮೂವಿ?
ಮೂವಿ ಅಂತೂ ಕ್ರೇಜಿ ಇದೆ, ಹೋಗಿ ನೋಡಿ. Bro, next level.
okay.
Big screen ಅಂತೂ ಮಿಸ್ ಮಾಡ್ಲೇಬೇಡಿ.
ಓಕೆ. ಏನ್ ಏನ್ ಏನ್
ಸಖತ್ತಾಗಿದೆ.
ಹೇಳಿ ಹೇಳಿ ಹೇಳಿ.
ಸೂಪರ್ ಆಗಿದೆ, ಒಂದ್ಸರಿ ಬಂದ್ ನೋಡಿ, ಆಮೇಲೆ ಗೊತ್ತಾಗುತ್ತೆ ನಿಮ್ಗೆ ನಾವ್ ಹೇಳೋದಕ್ಕಿಂತ.
ಹೇಳಿ ಬ್ರೋ.
ಚೆನ್ನಾಗಿದೆ.
ಸರ್ ಹೇಳಿ, ಹೇಗಿದೆ ಮೂವಿ?
First class.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ? ಹೇಗಿದೆ ಮೂವಿ? ಯಾಕಂದ್ರೆ ರಿಷಬ್ ಶೆಟ್ಟಿ ಅವ್ರ ಡೈರೆಕ್ಷನ್ ಮಸ್ತಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಆ, ಕಾಂತಾರ ಫಸ್ಟ್ ನೋಡಿದ್ರೆ ಅದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ಇದೆ?
ಅದಕ್ಕಿಂತ ಚೆನ್ನಾಗಿದೆ.
ಅಚ್ಚಾ, ಕಾಂತಾರ ನೋಡಿದ್ರಿ, ಮೂವಿ ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಓಕೆ, ಈಗ ಕಾಂತಾರ ಫಸ್ಟ್ ನೋಡಿದಾರಾ ನೀವು?
ನೋಡಿ.
ಅದು ಹೇಗಿತ್ತು, ಇದು ಹೇಗಿದೆ?
ಅದು ಇದು ಚೆನ್ನಾಗಿದೆ.
ಇದು ಚೆನ್ನಾಗಿದೆ. Thank you.
ಯಾಕಂದ್ರೆ ನಮ್ಮ ಕನ್ನಡ ಮೂವಿ ಬೆಳೆಸ್ತಾ ಇದ್ದಾರೆ ರಿಷಬ್ ಶೆಟ್ಟಿ ಅವರು. ತುಂಬಾ ಖುಷಿ ಆಗ್ತಾ ಇದೆ. ಮೂವಿ ಅಂತೂ ತುಂಬಾ ಎಕ್ಸಲೆಂಟ್ ಆಗಿದೆ. ಸೊ ಅದೇ ತರ ಕನ್ನಡ ಮೂವಿ ಬೆಳೀಲಿ ಅಂತ ನೆಕ್ಸ್ಟ್ ನಮ್ ಡೆವಿಲ್ಗೆ ವೆಯ್ಟ್ ಮಾಡ್ತಾ ಇದೀವಿ ಸರ್. ನಾವು ನಮ್ಮ ಬಾಸ್ ಡೆವಿಲ್ಗೆ ವೆಯ್ಟ್ ಮಾಡ್ತಾ ಇದೀವಿ.
ಹಂಗೆ ಕನ್ನಡ ಫಿಲಂ ಇದೇ ತರ ಬರ್.
ರಿಷಬ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಯಾಕಂದ್ರೆ ಅವ್ರು ನಮ್ ತುಳುನಾಡು ಆಗಿರೋದ್ರಿಂದ ನಮ್ಗೆ ತುಂಬಾ ಒಂದು ಹೆಮ್ಮೆ. ನಮ್ ಕಡೆ ತುಂಬಾ ದೈವಾರಾಧನೆಗಳನ್ನ ಜಾಸ್ತಿ ಮಾಡ್ತೀವಿ ನಾವು. ಆದ್ರಿಂದ ನಮ್ಗೆ ತುಂಬಾ ಹೆಮ್ಮೆ ಇದೆ ಅವ್ರ ಬಗ್ಗೆ. ಇವರು ನನ್ನ ಅತ್ತಿಗೆ ಮಗಳು.
ಹೌದು, ಮೂವಿ ಫಸ್ಟ್ ಹಾಫ್ ಸಖತ್ತಾಗಿದೆ, ಅಲ್ಟಿಮೇಟ್ ಆಗಿದೆ.
ಹಾ.
ಮೂವಿ ಸಖತ್ತಾಗಿ ಉಂಟು. ನಂಗೆ ಫುಲ್ ಇಷ್ಟ ಆಯ್ತು.
ತುಂಬಾ ಚೆನ್ನಾಗಿ.
ಬ್ರೋ, ನಮ್ಮ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಶಂಕರ್ನಾಗಿದ್ರು ಒಂದು ಮುತ್ತಿನ ಕತೆ ಅಂತ ಸ್ಟೋರಿ ಮಾಡಿದ್ರು. ಯಾರೆಲ್ಲ ನೋಡಿದಿರಾ ಅದು? ಆ ತರ ಡೈರೆಕ್ಟ್ರು ಅಂದ್ರೆ ಶಂಕರ್ ನಾಗ್ ಅವ್ರು ಏನ್ ಡೈರೆಕ್ಟ್ ಮಾಡಿದ್ರು ಒಂದು ಮುತ್ತಿನ ಕತೆ, ಅದೇ ತರ ನಮ್ಮ ಕನ್ನಡಕ್ಕೆ ಇನ್ನೊಬ್ಬ ಡೈರೆಕ್ಟರ್ ಸಿಕ್ಕಿದಾರೆ ಅಂದ್ರೆ ತಪ್ಪಾಗಲ್ಲ, ಅದು ರಿಷಬ್ ಶೆಟ್ಟಿ ಅವರು. ಸಖತ್ತಾಗಿ ಆ ಕಾಂತಾರ ಒನ್ ಏನ್ ಮಾಡಿದ್ರು ಅದು ಒಂದು ಆ, ಬೇರೆ ತರ ಇತ್ತಂತ ಹೇಳ್ಬೋದು. ಲೈಕ್ ಅಂದ್ರೆ ಕಾಂತಾರ ಮಾತ್ರ, ಇದು ಕಾಂತಾರ ಒನ್ ಅಂದ್ರೆ ಚಾಪ್ಟರ್ ಒನ್ ಏನಿದೆ ಇದು ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿದೆ ಅಂತ ನಾ ಹೇಳ್ಬೋದು. ಆ ಥಿಯೇಟರ್ ಅಲ್ಲಿ ಕೂತ್ಕೊಂಡು ನೀವು ಮೂವಿ ನೋಡ್ತಾ ಇದ್ರೆ ಮೈ ಜುಮ್ ಅನ್ನುತ್ತೆ. ಆ ತರ ಬಿಜಿಎಂ ಇಟ್ಟಿದ್ದಾರೆ, ಆ ತರ ಒಂದು ಬ್ಯಾಕ್ ಗ್ರೌಂಡ್ ಸೌಂಡ್ ಇದೆಯಲ್ಲ, ಆ ಸೌಂಡ್ಗೆ ನೀವು ಕಳೆದೋಗ್ಬೇಕು. ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರು ಕೂಡ ಮೊಬೈಲ್ ಅಲ್ಲಿ ಈ ಮೂವಿನ ನೋಡಕ್ ಹೋಗ್ಬೇಡಿ. ಎಲ್ರು ಬಂದ್ಬಿಟ್ಟು ಹತ್ರ ಇರುವಂತ ಥಿಯೇಟರ್ ಅಲ್ಲಿ ಈ ಮೂವಿನ ಎಕ್ಸ್ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾರೆಲ್ಲ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you so much, bye bye.